ರಾತ್ರಿ 11:15ರಿಂದ ಬೆಳಗಿನ.
ಅದಕ್ಕೆ ಜಾಮೂನ್ ಮಾಡತ್ತಿದ್ದೆ ನಾನು, ಜಾಮೂನ್.
ನಿಂಗೆ ಯಾರು ಹೇಳ್ಯಾರ ನಂಗೆ ಜಾಮೂನ್ ತಿಂದು ಹೋಗ್ತಾನಂತ?
ಹೋಗ ಮಲ್ಕೋತಾನಂತ ಕೂತ್ರಿ ಅವ. ಅಯ್ಯೋ ದೇವ್ರ.
ದುಡ್ಡು ಬೇಕಲ್ವಮ್ಮ ಕಂಪ್ನಿ. 1000 ಸಬ್ಸ್ಕ್ರೈಬರ್ಸ್ ಮಾಡ್ರಿ. ಸ್ವಲ್ಪ ಸಣ್ಣದಾಗಿ ಜಗಳ ನನಗಾಯ್ತಿಗೆ.
ಹೋಗೋಣ ನೀನು.
ಯಾಕ ಕೈ ಕಾಲು ಬಿದ್ದಿಸ್ಕೊಳತನೊಂದು. ಅಳಿಸಿ ಸಾರಿ ಅಪ್ಪ, ಸಾರಿ ಅಪ್ಪ.
ಐತ್ ಹಂಗ.
1000 ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ನಿಮ್ಮದು ಸಾರಿಲೇ
ಬೇಕಾಗಿಲ್ಲ ನಂಗೆ.
ಬೇಕಾಗಿ.
ಹಾಕಂತೇಳಿ ಇನ್ನೊಂಚೂರು ರಸ ಹಾಕ್ತೀನಿ ತಿನ್ನು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಈಗೇನಪ್ಪ ಅಂತಂದ್ರೆ ನಂದು ಕಂಪ್ನಿದ ನೈಟ್ ಶಿಫ್ಟ್ ಐತಿ. ರಾತ್ರಿ 11:15ರಿಂದ ಬೆಳಗಿನ 6 ಗಂಟೆ ಮಟ್ಟ, 6:15 ಮಟ್ಟ ಇರ್ತದೆ ನಮ್ಮ ಕಂಪ್ನಿ. ನಮ್ಮ ಕಂಪ್ನಿ ಹೆಸ್ರದು ಇನ್ನೂ ಹೇಳಿಲ್ಲಲ್ಲ, ಕಂಪ್ನಿ ಹೆಸರು ಫ್ಲಿಪ್ಕಾರ್ಟ್ ಅಂತೇಳಿ. ಗಾಡಿ ಏರ್ ಫಿಲ್ಟ್ರ್ ಅದು ರೆಡಿ ಆಗ್ತಾವು. ಇದು ನಮ್ಮ company T shirt, Gandharva man power ಅಂತೇಳಿ ಟಿ ಶರ್ಟ್ ಕೊಡ್ತಾರೆ. ಇದು ಹಾಕ್ಕೊಂಡು ಹೋಗ್ಬೇಕು. ಆಮ್ಯಾಗ ಗಾಗಲ್ ಕೊಡ್ತಾನೆ, ಆಮ್ಯಾಗ ಶೂಸ್ ಕೊಡ್ತಾನೆ. ಸೇಫ್ಟಿ ಶೂಸ್ ಬೇಕಲ್ಲ ಕಂಪ್ನಿ ಒಳಗೆ, ಶೂಸ್ ಕೊಡ್ತಾನೆ. ಆಮ್ಯಾಗ ಕಂಪ್ನಿಗೆ ಹೋಗ್ಬೇಕು ಈಗ. ಹಂಗೆ ಡೈಲಿ ಏನು ರೊಟ್ಟಿ ಚಪಾತಿ ತಿಂದು ತಿಂದು ಬೇಸರಾಗಿತ್ತು. ನೈಟ್ ಏನರ ಮಾಡಲಿ ಅಂತ ಹೇಳಿದೆ ಪೂಜಾಗ ನಾನು. ಆಕಿನೂ ಏನೋ ಜಾಮೂನ್ ಏನೋ ಮಾಡ್ತೇನಂತ ಹೋಗಿದ್ದಾಳೆ. ಕೇಳೋಣಂತ ಬರ್ರಿ ಏನು ಮಾಡತ್ತಾಳ ಅಂತ ನೋಡೋಣಂತ. ಹಂಗೆ ಮತ್ತು ITI ಮತ್ತು ಡಿಪ್ಲೊಮಾ ಯಾರು NTTF ಅದು ಮುಗಿಸ್ತಾರಿದ್ರೆ ನಮ್ಮ ಕಂಪ್ನಿಯೊಳಗೆ ವೇಕೆನ್ಸಿ ತೊಗೊಳತ್ತಾರ ಈಗ. ಹಂಗೆ ಇಂಟ್ರೆಸ್ಟ್ ಇದ್ದಾರ ಬರ್ಬೋದು, ಬಂದು ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿ ಕೇಳ್ರಿ, ಎಲ್ಲ ತೊಗೊಂತಾರೆ. ಒಟ್ಟು ಆಲ್ಮೋಸ್ಟ್ ಆಲ್ ನಮ್ಮ ಕಂಪ್ನಿಯೊಳಗೆ ಕೆಲ್ಸಕ್ಕೆ ಕರ್ಕೊಳತ್ತಾರ. ಏನು ಮಾಡತ್ತಿ?
ಜಾಮೂನ್.
ತಡ್ರಿ, ಜಾಮೂನ್ ಮಾಡೋದೆಲ್ಲ ತೋರಿಸ್ತಾನಂತ. ಏನು ಮಾಡತ್ತಿದ್ದಿ?
ಜಾಮೂನ್ ಹಿಟ್ಟು ಇಟ್ಕೊಂಡೆ. ನಿಂಗೆ ಜಾಮೂನ್ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ಜಾಮೂನ್ ಮಾಡತ್ತಿದ್ದೆ ನಾನು ಜಾಮೂನ್.
ನಿಂಗೆ ಯಾರು ಹೇಳ್ಯಾರ ನಂಗೆ ಜಾಮೂನ್ ಇಷ್ಟ ಅಂತ?
ಹೌದು, ಚಲ್ಲಿ ಹಂಗಾರೆ ನಾನು ಎಡ್ ಸೋಕ್ಲಿ ನಿಂಗ.
ಹಾಕ ನಿನಗೆ ಸೊಕ್ಕ.
ಹ್ಞೂ, ತಾನ ಅಂದಂಗೆ ಮಾಡಂತ ಹೇಳಿ ಮುಂದೆ ಈಗ ಇಷ್ಟ ಇಲ್ಲ ಅಂತ ಎಲ್ಲ ನೀನು.
ಹ್ಞೂ
ನಾನು ಮಾಡ್ತೇನೆ, ಒಂದು ಪೀಸು ನಿನಗೆ ಕೊಡಂಗಿಲ್ಲ ನಾನು ಅದ್ರಾಗಿಂದ.
ತಿನ್ನಂಗಿಲ್ಲ.
ಹಾಂ, ನಿಜವಾಗ್ಲೂ. ಮತ್ತೆ
ನಮ್ಮ ಅತ್ತಿ ಕೊಟ್ಟು ಕಸಿದ್ದು ಇನ್ನೂ ಕಟಕ ರೊಟ್ಟದ ಬಿಸಿ ಮಾಡ್ಕೊತಾನೆ, ತಿಂತೇನೆ, ಹೋಗ್ತಾನೆ.
ತಿನ್ನು. ನಿಂಗೆ ಆ್ಯಕ್ಚುಲಿ ಸ್ವೀಟ್ ಅಂದ್ರೆ ಇಷ್ಟ ಅಲ್ಲ, ಅದಕ್ಕಾಗಿ ನಾನು ಮಾಡತ್ತಿದ್ದೆ. ನಾ ಇದಕ್ಕೆ ಮಾಡಲಿ ಏನು ದಿನ ರೊಟ್ಟಿ ಚಪಾತಿ ಕ್ಯಾನ್ಸಲ್. ಹ್ಞೂ, ಅತ್ತಿ ಕೊಟ್ಟಿದ್ದೆ 2 ದಿನ ತಿಂತಿದ್ದೀನಿ.
ಇನ್ನೊಂದು ಐದನ್ನ 6 ರೊಟ್ಟಿದಾವು, 6 ರೊಟ್ಟಿ ತಿಂದು ಹೋಗ್ತಾನಂತ.
ಹೋಗ.
ಜಾಮೂನ್ ಮಾತ್ರ ಒಂದು ತಿನ್ನಂಗಿಲ್ಲ.
ತಿನ್ನಂಗಿಲ್ಲ ಬಿಡಪ್ಪ. ನಾನು ಈಗ ಜಳಕ ಅದು ಮಾಡಿ ಬಂದು, ಅಂದ್ರೆ ಬೆಳಿಗ್ಗೆ 7 ಗಂಟೆಗೆ ಮಲ್ಕೊಂಡು ಒಮ್ಮೆ 1 ಗಂಟೆಗೆ ಎದ್ದು ಮತ್ತೆ ಊಟ ಮಾಡಿ ಮತ್ತೆ ಮಲ್ಕೊಂಡು 6:30 ಆಗಿತ್ತು.
ಇವಾಗ
ನಾ ಎದ್ದಾಗ ಎಷ್ಟಾಗಿತ್ತು?
कितने तेजस्वी लोग हैं हमारे पास, कितने शानदार विचार रखते हैं।
ಇದು ಎಷ್ಟೋ ತನ ಮಲ್ಕೋತಾನಂತ ಗೊತ್ತ್ರಿ ಅವ. ಅಯ್ಯೋ ದೇವ್ರ, ನಿದ್ದಿ.
ನಾ ಬೇಕಾ ನಮ್ಮ ಕಂಪ್ನಿ ಹುಡುಗರು 8ಕ್ಕೆ ಮುಕ್ಕೊಂಡು ಹೊಳ್ಳಿ ಯಾರ ಕೇಳ್ತಾರೆ, ನಿಂಗೇನು ಗೊತ್ತು?
ಕುಂಕರ್ಣ. ಅವರೆಲ್ಲ ಸಿಂಗಲ್ಸ್ ಅದಾರ, ಸಿಂಗಲ್ ಅದಾರ ತೀತು.
ನೋಡ್ರಿ.
ನೀನ ಮಿಂಗಲ್ ಅದಿ, ಸ್ವಲ್ಪ ಅರ್ಥ ಮಾಡ್ಕೊ. ಸ್ವಲ್ಪ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಕಲ್ಕೋ. ಬರೀ ನಿದ್ದೆ ಮಾಡೋದಲ್ಲ. ಏನು ನೀ ಒಬ್ಬ ಏನು ಕೆಲ್ಸಕ್ಕೆ ಹೊಂಟಿಲ್ಲ, ಎಲ್ಲರೂ ಹೋಗ್ತಾರೆ, ಎಲ್ಲರೂ ಅವ್ರವ್ರ ವೈಫ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಅವ್ರವ್ರ ಕೆಲಸ ಅವ್ರವ್ರಿಗೆ ಇಂಪಾರ್ಟೆಂಟ್.
ಅಂದ್ರೆ ನಂಗೆ ನಿಂಗೆ ನಾ ಇಂಪಾರ್ಟೆಂಟ್ ಅಲ್ಲ?
ನೀನು ಇಂಪಾರ್ಟೆಂಟ.
ಮತ್ತು ನಂಗೆ ಯಾಕೆ ಟೈಮ್ ಸ್ಪೆಂಡ್ ಮಾಡಂಗಿಲ್ಲ? ನನ್ನ ಕೂಡ ಯಾಕೆ ನೀನು ಮುಂಚೆ ಎಷ್ಟು ಚಂದ ಮಾಡ್ತಿದ್ದಿಲ್ಲ, ಇವಾಗ ಯಾಕೆ ಮಾಡಲ್ಲ? ಹಾಂ?
ಮಾಡ್ತೀನಿ, ಮಾಡ್ತೀನಿ.
ಯಾವಾಗ?
ಮಾಡ್ತೀನಮ್ಮ.
ನೋಡ್ತೇನೆ.
ದುಡ್ಡು ಬೇಕಲ್ವಮ್ಮ, ಕಂಪ್ನಿಗೆ ಹೋದ್ರೆ ಬರ್ತಾವಲ್ಲಮ್ಮ.
ಥೋ.
ಏನೇನು ಹಾಕಿದೆ ಈಗ ಅದಕ್ಕೆ? ಸಕ್ರೆ?
ಸಕ್ರೆ, ಏಲಕ್ಕಿ, ಅಬು ಅಬು ಹಾಕ್ತೀವಿ.
ಹ್ಞೂ. ಅದು ಗ್ಯಾಸ್ಗೆಲ್ಲ ಫುಲ್ ಇವತ್ತೆಲ್ಲ ಹಚ್ಚಿಬಿಟ್ಟಿದ್ದಿ ಇವತ್ತು.
ಯಾಕೆ ದಿನ ಹಚ್ತ ನಿಂಗೆ ಇವತ್ತು ಬೆಳಕಾಗಿತ್ತು ಅಡುಗೆ ಮನೆಗೆ ಬರೋದು, ಅದಕ್ಕೆ ಇವತ್ತು ನೋಡತ್ತೀನಿ.
ಅದು ಕರೆ. ನಮ್ಮ ಮತ್ತೆ ಏನು ಬೆಳಗಿನ ನೀವು ಮಲ್ಕೊಳ್ಳೋ ಟೈಮ್ನಾಗ ನಾವು ಕೆಲಸ ಮಾಡ್ತೇವೆ, ನೀವು ಕೆಲಸ ಮಾಡೋ ಟೈಮ್ನಾಗ ನಾವು ಮಲ್ಕೊತೀವಿ, ಎಷ್ಟಪ್ಪ.
ಹೌದು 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 ಹೌದು, ಗೊತ್ತೈತಿ ನಂಗೆಲ್ಲ ನಿನ್ನ ನಾಟಕ. ನಾನು ಮುಂಚೆಯಿಂದನೂ ಹಚ್ಕೊಂತನ ಬಂದೀನಿ. ನಾನು ಮೊದಲಾದರೂ ಮದುವೆಗಿಂತ ಮುಂಚೆ ಆದರೂ ನಮ್ಮ ಮನೆ ಒಳಗೆ ನಾನು ದಿನ ಅದನ್ನು ಹಚ್ಚಿನ ಮಲ್ಕೋತಿದ್ದೆ. ಇದೇನು ಹೊಸದಲ್ಲ.
ಹ್ಞೂ.
ಇಲ್ಲಿ ಬಂದಾಗಿಂದನೂ ಹಚ್ಚತೇನೆ. ಬಟ್ ನೀನು ಯಾವಾಗಾರ ನೋಡ್ತೀಯ, ಹಾಂ ಚಂದ ಹಚ್ಚಿದಿ ಅಂತ ಹೇಳ್ತಿ, ಹೋಗ್ಬಿಡ್ತಿ.
ಸಕ್ರೆ ಇಷ್ಟು ಕರ್ಗೊಂಬಿಟ್ಟ ಇದು ಮಾಡ್ಬೇಕು ನಾನು.
ತಾನ ಕರಗ್ತೈತೆ, ನಾ ಏನು ಮಾಡತ್ತಿಲ್ಲ ಅದಕ್ಕೆ.
ಹ್ಞೂ ಹ್ಞೂ.
ಅದೆಲ್ಲ ತಾನಾಗಿ ಕರಿತೈತಿ. ಬಾ, ಉಳ್ಳಿ ಮಾಡ್ಬಾ ಈಗ ನೀನು ಪಡ ಪಡ.
ಏನು ಮಾಡ್ಬೇಕು?
ಉಳ್ಳಿ.
ಹುಳ್ಳಿಯೋ ನಾ ಹಿಂಗೆ ಗುಂಡ್ಗ ಚಂದಗತೇನೋ?
ಇದು ಉಳ್ಳಿ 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 ಮಾಡ.
ಹುಳ್ಳಿ.
ಹಿಂಗೆ ಮಾಡಿ ಹಿಂಗೆ ಗುಂಡು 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 ಮಾಡ್ಬೇಕು.
ನೋಡ್ರಿ, ಗುಂಡ್ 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 ಅಂತ.
Ball ball is ready.
ಎಷ್ಟು ಮಾಡ್ತಿ?
ಎಷ್ಟಾಗ್ತಾವ ಅಷ್ಟು ಮಾಡ್ತೀನಿ. ಬಟ್ ನಿಂಗೆ ಮಾತ್ರ ಒಂದು ಇಲ್ಲ ಈಗ ಹೇಳ್ತೇನೆ.
ಹ್ಞೂ.
ಉಳ್ದಾರ್ಗೆಲ್ಲ
ಇಲ್ಲಿ ನೋಡ್ರಿ, ಇಲ್ದ ರೊಟ್ಟಿ ಅದಾವ ನಮ್ಮ ಅತ್ತೆ ಕೊಟ್ಟಿದ್ದು.
ನನ್ನ ವಿಡಿಯೋ ಯಾರ್ಯಾರು ನೋಡ್ತಾರಲ್ಲ ಅವ್ರಿಗೆ ಇಷ್ಟರಿಗೂ ನಾನು ಗುಲಾಬ್ ಜಾಮೂನ್ ಮಾಡ್ಕೊಡ್ತೇನೆ.
ಹ್ಞೂ.
ಬರ್ರ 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 ಹೂ.
ಮಾಡ್ಕೊಡ್ತಿ.
ಖರೇನ.
500 ಸಬ್ಸ್ಕ್ರೈಬರ್ಸ್ ಅದಾರ ನೋಡು, 500 ಮಂದಿ ಕೊಡು.
ಮತ್ತು ನಂಗೆ ಪಲಾವ್ ಕೇಳಿದಾರ ಭಾಳ ಜನ, ಪಲಾವ್ ಮಾಡ್ಕೊಡ್ಬೇಕು ನಾನು ಎಲ್ಲರಿಗೂ. ಮತ್ತು ಯಾವ್ಯಾವ ಪಲಾವ್ ಕೇಳ್ಯಾರ ಅಂದ್ರೆ ಕಲರ್ ಕಲರ್ ಪಲಾವ್ ಕೇಳಿದಾರ.
ನಿಮ್ಗೆ ಇನ್ನೊಂದು ಗೊತ್ತ್ರಿ, ಇನ್ನೊಂದು ಗೊತ್ತಾ? ಈಕಿ ಮೊನ್ನೆ ಈಕಿ ಫ್ರೆಂಡ್ ಮದಿಗೆ ಹೋದಾಗ, ಜ್ಯೋತಿ ಮದಿಗೆ ಹೋದಾಗ ಈಕಿಗೆ ಯಾರೋ ಪಲಾವ್ ಪೂಜೆ ಅಂದಿದಾರಂತ. ಹಂಗದು ಅನ್ನಕ್ಕೆ ಹೋಗ್ಬೇಡ್ರಿ,
ಅದೆಲ್ಲ ನಿನ್ನ ಸಲುವಾಗಿ, ನಿನಗಿಷ್ಟ ಆದ ಪಲಾವ್, ನನಗಲ್ಲ. ಎಲ್ಲ ಇವನಿಂದ ನಾನು ಅನಿಸ್ಕೊಂಡೆ ನೀ.
ಹಂಗದು ಅನ್ನಕ್ಕೆ ಹೋಗ್ಬ್ಯಾಡ್ರಿ, ಹಂಗದು ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಈ ವಿಡಿಯೋ ಯಾರು ಅವ್ರು ನೋಡತ್ತಿದ್ರೆ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಮರ್ಯಾದೆ ಪ್ರಶ್ನೆ ಪಾ ಪೂಜಾ ಅಂದ, ಪಲಾವ್ ಪೂಜೆ ಅಂತದು.
ಅದ್ಯಾಕೆ ನನ್ನ ಮರ್ಯಾದೆ ನಿನ್ನ ಮರ್ಯಾದೆ? ನಿನಗಿಷ್ಟನೋ ಪಲಾವ್, ನನಗಿಷ್ಟನೋ?
ಅದು ಯಾರಿಗಾರ ಇರ್ಲಿ, ಕರ್ದಿದ್ದು ಯಾರಿಗೆ, ನಿನಗಿಲ್ಲ.
ಆದ್ರೆ ಪಲಾವ್ ಮಾತ್ರ ಕಮೆಂಟ್ ಮಸ್ತ್ ಬಂದವು. ಯಾರಿಗೋ ಒಬ್ರಿಗೆ ಏನದು ಪಿಂಕ್ ಪಲಾವ್ ಬೇಕಂತ, ಮತ್ತು ಹ್ಞೂ ಪ್ರಸಾದ ನಂಗೆ ಪಿಂಕ್ ಪಲಾವ್ ಬೇಕಂತ, ಮತ್ತು ಗ್ರೀನ್ ಅಲ್ಲ, ಗ್ರೀನ್ ಪಲಾವ್ ಬೇಕಂತ ಮಾಡಿಕೊಡ್ಬೇಕು ಅವಂಗೆ ಫಸ್ಟ್.
ಪರ್ಸ್ಯಾಗದ ಮಾಡಿಕೊಡು ಅಲ್ಲಿ ಮ್ಯಾಗ.
ನಿಂಗಂತ ಇಲ್ಲ ಮತ್ತು ಈ ಸತಿ.
ಆಮ್ಯಾಕ ಹಂಗೆ 500 ಸಬ್ಸ್ಕ್ರೈಬರ್ಸನ್ನು ಮಾಡಿದ್ದೀರಿ. ಈಗ ನೆಕ್ಸ್ಟ್ 2025 ಬರೋದ್ರಾಗ ಅಂದ್ರೆ 1000 ಸಬ್ಸ್ಕ್ರೈಬರ್ಸನ್ನು ಮಾಡಿರಿ. ಹಂಗೆ ಸಪೋರ್ಟ್ ಮಾಡಿರಿ ನಮಗೂ, ವಿಡಿಯೋಕ್ಕೆ ಲೈಕು ಮಾಡ್ಕೊತೀರಿ.
ನಂಗೆ ಸಪೋರ್ಟ್ ಮಾಡ್ರಿ, ಇವಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಯಾರು.
ಯೂಟ್ಯೂಬ್ ಚಾನಲ್
ಯಾಕಂದ್ರೆ ಚಾನಲ್ ನಂದು, ಅದು ಇವಂದಲ್ಲ. ನಂದು ಹೆಸರು, ನನ್ನ ಚಾನಲ್, ಬಟ್ ಮಾತಾಡೋದಿಲ್ಲ ಇವನು.
ಯಾರ್ದಾರ ಹೆಸರಿರಲಿ, ಯಾರ ಮಾತಾಡ್ಯಾರಿರಲಿ, ಒಟ್ಟು ವಿಡಿಯೋಸ್ ಹಾಕಿದ್ರೆ ಸಾಕಲ್ಲ. ಇನ್ನೇನು ಭಾಳ ದಿನ ಏನು ಉಳ್ದಿಲ್ಲ, ಇನ್ನೊಂದು 20 ದಿನ ಏನೋ ಉಳೀತ ನ್ಯೂ ಇಯರ್ ಬರಾಕ.
ಸಾಕು.
ಇನ್ನು 400 ಏನೋ ಸಬ್ಸ್ಕ್ರೈಬರ್ಸ್ ಬೇಕ್ರಿ, ಮಾಡಿರಿ. ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ. ವಿಡಿಯೋನು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಡಿಸ್ಲೈಕ್ ಮಾಡಿರಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ಅಡ್ಗೆ ಗಿಡ್ಗೆ ಎಲ್ಲ ಆಯ್ತು. ಆಮ್ಯಾಕ ಯಾಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಸ್ವಲ್ಪ ಸಣ್ಣದಾಗಿ ಜಗಳ ಆತು ನನಗೆ ಆಕಿಗೆ. ಅದ್ರ ಸಂಬಂಧ ಏನೂ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಅದಕ್ಕೆ ಡೈರೆಕ್ಟಾಗಿ ಮತ್ತೆ ಎಲ್ಲ ಅಡುಗೆ ಆಗಿಂದನ ಸ್ಟಾರ್ಟ್ ಮಾಡಿದೆ. ಆಮ್ಯಾಕ ಊಟ ಮಾಡ್ತೇನಂತ ಟೈಮ್ ಭೀ 9 ಗಂಟೆ ಆಗಕ್ಕೆ ಬಂತು. ಆಮ್ಯಾಕ ನಮ್ಮ ಇನ್ನೊಬ್ಬ ದೋಸ್ತನ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಮುಮ್ಮಿಗಟ್ಟಿಯಿಂದ. ಆಮ್ಯಾಗ ನಮ್ಮ ಕಂಪ್ನಿನೂ ಬೇಲೂರು ಒಳಗೆ ಐತಲ್ಲ, ಅದಕ್ಕೆ ಮುಮ್ಮಿಗಟ್ಟಿಯಿಂದ ಅವ್ನಿಗೆ ಹಚ್ಕೊಂಡು ಹೋಗ್ಬೇಕು. ಬರ್ರಿ ಫಸ್ಟ್ ಊಟ ಮಾಡೋಣಂತ. 9 ಗಂಟೆ ಆಯ್ತು. ಯಾಕಂದ್ರೆ ನಾನು ಜಲ್ದಿನೇ ಬಿಡ್ಬೇಕು ಇವತ್ತು. ಪೆಟ್ರೋಲ್ ಹಾಕ್ಸ್ಕೋಬೇಕು. ಪೆಟ್ರೋಲ್ ಏನು ಸ್ಟಾರ್ಟಿಂಗ್ ಬೈಕ್ ತಂದಾಗ ಒಮ್ಮೆ 800 ರೂಪಾಯ್ದು ಹಾಕ್ಸಿದ್ದೆ. ಅದು ಒಂದು 8 ದಿನದ ಮ್ಯಾಗ ಆಯ್ತು ಪೆಟ್ರೋಲ್ ಹಾಕ್ಸಿರ್ಕಿಲ್ಲ. ಅದಕ್ಕೆ ಇವತ್ತು ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾನಂತ. ಆಮ್ಯಾಕ ಫಸ್ಟ್ ಊಟ ಮಾಡೋಣಂತ. ಊಟ ಮಾಡ್ಬೇಕಾದ್ರೆ ಏನೇನು ಮಾಡಿದಾಳೆ ಏನೇನಿಲ್ಲ ಅನ್ನೋದು ಮತ್ತೊಮ್ಮೆಲ್ಲ ತೋರಿಸ್ತಾನಂತ ಬರ್ರಿ ನಿಮ್ಗೆ. ಈಗ ಅನ್ನ ಒಗ್ಗರಣೆ ಹಚ್ಚತ್ತಾಳೆ. ಓಯ್, ಅನ್ನ ಒಗ್ಗರಣೆ ಹಚ್ಚತ್ತಿಲ್ವ?
ನಿಂಗೆ ಯಾಕೆ ಬೇಕು? ನಂಗೆ ಕೂಡ ಮಾತಾಡೋಕೆ ಹೋಗೋಣ ನೀನು.
ಯಾಕ ಯಾಕೆ ಮಾತಾಡಕ್ಕೆ ಹೋಗ್ಬಾರ್ದ?
ನಂಗೆ ಕೂಡ ಮಾತಾಡೋಕೆ ಹೋಗ್ಬೇಡ, ಮಾತಾಡೋಕೆ ಹೋಗ್ಬೇಡ.
ನೋಡ್ರಿ, ಯಾಕೆ ಸಟ್ಕೊಂಡ್ಬಿಟ್ಟಿದ್ದಾಳ, ಸ್ವಲ್ಪ ನೀವು ಹೇಳ್ರಿ. ಸ್ವಲ್ಪ ಸಣ್ಣದಾಗೆ ಜಗಳ ಆಯ್ತು, ಸಣ್ಣದಂತಲ್ಲ ದೊಡ್ಡ ಪ್ರಮಾಣದಾಗ ಜಗಳ ಆಯ್ತು.
ಹ್ಞೂ
ಅವ ಗಂಡ ಹೆಂಡತಿ ಜಗಳ ಇರುವ ಬಿಡೋ ಮನ್ಯಾಗ.
ಹ್ಞೂ ಹೌದು.
ಸ್ವಲ್ಪ ನೀವು ಹೇಳ್ರಿ. ಇಟಿಟ ಇಟಿಟ್ಕ ಸ್ವಲ್ಪ ಸೆಟ್ಕೊಂತಾಳಕಿ.
ಹೌದು.
ಏನು ಹೌದಾ?
ನೀನ ನೀನು ಶಟ್ಕೋತಿ, ನಾನು ನಿಂತರ.
ಏನು ನೀನು? ನಾ ಎಲ್ಲಿ ಸೆಟ್ಕೊಂತ? ಹೌದನಾ? ಹ್ಞೂ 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 ಹ್ಞೂ. ಸ್ವಲ್ಪ ನೀವು ಹೇಳ್ರಿ. ಆಮ್ಯಾಕ ಊಟ ಮಾಡ್ಬೇಕಾರೆ ಸಿಗ್ತಾನಂತೆ. ನೋಡ್ರಿ, ಜಾಮೂನ್ ಇಷ್ಟ ಆಗಿದಾವು. ಇದ್ರಾಗ ಏನೋ ನನಗೆ ಒಂದ ಕೊಡ್ತಾಳಂತ ಬರೀ.
ಅದ ಪುಣ್ಯ ನಿನಗೆ, ಒಂದ ಕೊಡೋದು ಪುಣ್ಯ. ತಿನ್ ಹ್ಞೂ
ಒಂದ ಅಂದ್ರೆ ಒಂದ ಕೊಡ್ತಾಳಂತ. ಅದ್ರ ಮತ್ತೆ ನಡ್ಕೊಂಡ್ ಮತ್ತೆ ಜಗಳ ಆಗಿದ್ದಕ್ಕೆ ಅದನ್ನೂ ಕೊಡಾತಿರ್ಕಿಲ್ಲ.
ಹ್ಞೂ
ಕೈ ಕಾಲು ಬಿದ್ದು ಇಸ್ಕೊಳತನೊಂದು.
ಹ್ಞೂ.
ಅದೊಂದು ರೂಢಿ ಇಕ್ಕಿದು ಇವ್ರ ತಂಗಿದು ಹ್ಞೂ ಹ್ಞೂ ಅಂತೇಳಿ ಸೊಲಗ್ ಮಂಗ್ಯ ನಂಗೆ.
ನಿಂದ ನೀ ದೊಡ್ಡ ಮಂಗ್ಯ, ಕರಿ ಮಂಗ್ಯ ನೀನು.
ನೀ ದೊಡ್ಡ ಮಂಗ್ಯ, ಹುಚ್ಚ ಮಂಗ್ಯ, ಹುಚ್ಚ ಮಂಗ್ಯ, ನೀ ಕರೆ ಮಂಗ್ಯ. ನೋಡ್ರಿ, ಇದ್ರಾಗ ಯಾರು ಕರ್ರಗ ಅದಾರ ನೋಡ್ರಿ. ಈಕಿ ಕರ್ರಗ ಅದಾಳು, ನಾ ಕರ್ರಗ ಅದ ನಾವು.
ನೀ ಕರ್ಗದಿ, ನಾನು ಅಳ್ಸಿದೀನಿ ಇವತ್ತು.
ಅಳಿಸಿ ಸಾರಿ ಅಪ್ಪ, ಸಾರಿ ಅಪ್ಪ.
ಐತ್ ನಿಂಗೆ. ಹಾಂ, ಹ್ಞೂ, ಬೇಕಾಗಿಲ್ಲ ನಂಗೆ ನಿನ್ನ ಸಾರಿ.
ನೋಡ್ರಿ, ಇಲ್ಲಿ ಎಲ್ಲ ಎರಡೆರಡು ಹಾಕೊಂಡ್ರೆ ನನಗೆ ಒಂದೇ ಪೀಸ್ ಹಾಕಿದಾಳ.
ನಾವು ಮೂರು ಮೂರು ಹಾಕೋತೇವೆ.
ಅದಕ್ಕೆ ನಾ ಈ ಪ್ಲೇಟ್ ತೊಗೊಂಡ್ಬಿಡ್ತೇನೆ.
ಓಯ್, ಅದು ನಿಂಗಲ್ಲ, ಒಂದ ಹೊಡಿತೇನೆ ನಾನು.
ಯಾಕ?
ಏನ?
ಯಾಕ?
ಏನಂತ ನಾವೆಲ್ಲ ಮೂರು ಮೂರು ನಾಲ್ಕು ನಾಲ್ಕು ತಿಂತೇವೆ.
ಆಧಾರ್ ಕಾರ್ಡ್ ಫ್ರೀ ಐತೆ, ನಾನು ಹಾಕೊಂಡಿದ್ದೆ.
ಬೇಕಾದ್ರೆ ಒಂದಿಟ್ಟು ರಸ ಹಾಕಂತೀನಿ ಹೇಳಿ.
ಒಂದ್ರಾಗ ಮತ್ತೊಂದು ಲೀಟರ್ ರಸ.
ಹ್ಞೂ, ನಿಂಗೆ ಅಷ್ಟಪ್ಪ ಇವತ್ತು.
ನೋಡ್ರಿ, ಇಲ್ಲಿ ಇಷ್ಟ ಹಾಕಿದ್ದಾಳ. ಆಮ್ಯಾಕ ಅನ್ನ ಒಗ್ಗರಣೆ, ಆಮ್ಯಾಕ ಈಗ ಅವೇನ್ಲಿ ಸ್ಯಾಂಡ್ಗಿ.
ಹ್ಞೂ, ಅದು ಅದ್ರಾಗೂ ನಿಂಗೆ ಇಷ್ಟ ರೈಸ್, ಮತ್ತು ಭಾಳ ರೈಸ್ ಹಾಕಂಗಿಲ್ಲ ನಾನು ಇವತ್ತು.
ಸ್ಯಾಂಡ್ಗಿ ಮಾಡಿದಾಳ.
ರೈಸು ಕಡ್ಮಿನ ತಿನ್ಬೇಕು ನೀನು ಇವತ್ತು, ನಾನು ಅಳ್ಸಿದ ತಪ್ಪಿಗೆ. ಹ್ಞೂ.
ಅಳಸಿ ತಪ್ಪಿಗೆ ನಾನು ಸಾರಿ ಕೇಳತ್ತೀನಿ ರೀ ಈಗ.
ನಂಗೆ ಬೇಕಾಗಿಲ್ಲ ಸಾರಿ.
ಸಾರಿ ಕೇಳಿದ್ರ ಸಂಬಂಧ it's okay ಅಂತ ಹೇಳಿ ಜಾಸ್ತಿ ನೀಡಿದ್ರೆ ಹಂಗೆ ನೀಡ್ಲಿಕ್ಕದು ಅಂತಂದ್ರೆ ನಿಮ್ಗೆ ನೆಕ್ಸ್ಟ್ ವಿಡಿಯೋನ ಹೇಳ್ತಾನಂತ. ಯಾಕಂದ್ರೆ ಭಾಳ ಇದಾಗತೈತಿ, ನನಗೆ ತ್ರಾಸು ಭಾಳ ಆಗತೈತಿ. ಒಂದೊಂದು ಜಾಮೂನ್ ಕೊಡತ್ತಾಳ ಬರೀ. ಅದಕ್ಕೆ ಈ ಲಾಗ್ನು ಇಲ್ಲಿಗೆ ಮುಗಿಸ್ತಾನಂತ. 1000 ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ದೋಸ್ತರಿಗೆಲ್ಲ ಶೇರ್ ಮಾಡಿರಿ ವಿಡಿಯೋನ. ಆಮ್ಯಾಕ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತಾನಂತ. ನೆಕ್ಸ್ಟ್ ವ್ಲಾಗು ಆದಷ್ಟು ಜಲ್ದಿನ ಮಾಡ್ತೀವಿ, ಇನ್ನು ಕಂಟಿನ್ಯೂ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ ಅಂತ. ಆಮ್ಯಾಕ ಮತ್ತೇನು ಹೇಳ್ಬೇಕಪ್ಪ ಅಂತಂದ್ರೆ, ಸಾರಿ ಲೇ.
ಬೇಕಾಗಿಲ್ಲ ನಂಗೆ ನಿನ್ನ ಸಾರಿ.
ಬೇಕಾಗಿಲ್ಲ ಅಂತ್ರಿ ಸಾರಿ ಏನ. ನಾ ಸಾರಿ ಕೇಳೋಂಗಿಲ್ಲ ಆಕಿನ, ಸುಮ್ಮ ಊಟ ಮಾಡಿ ಹೋಗ್ಬಿಡ್ತೇನೆ ನನ್ನ ಕೆಲ್ಸಕ್ಕೆ. ಹಂಗೆ
ಏನೋ ಪಾಪ ಅಂತೇಳಿ ಇನ್ನೊಂದು ಚಮಚೆ ಹಾಕಾತೇನಿ, ತಿನ್. ಪಾಪ ಅಂತ ಹೇಳಿ ಮತ್ತೆ.
ಪಾಪ ಅಂತ ಹೇಳೋದು, ಗಂಡಗೆ ಪಾಪ ಅನ್ನತ ನೋಡ್ರಿ. ಏನು ಮಾಡ್ತೀರಿ, ಹಿಂಗೈತೆ ನಮ್ಮ ಕಡೆ.
ಪಾಪ ಅಂತ ಹೇಳಿ ಎರಡು ಹಪ್ಪಳ ಇಡಾತೇನೆ.
ಎರಡು ಹಪ್ಪಳ.
ಹ್ಞೂ, ಅಷ್ಟು, ಇಲ್ಲಾಂದ್ರೆ ಒಂದೇ ಇಡ್ತಿದ್ದೆ.
ಹಿಂಗಾರಿ ಅವ್ರ ಮೊದ್ಲ ಬೈಲಹೊಂಗಲ ಸೀಮೆ ಹುಡುಗಿ ಆಕಿ.
ಹ್ಞೂ.
ಒಂದು ಕ್ಲಿಂತ್ಲಂದ್ರೆ ಮುಗ್ದ ಹೋತ್ರಿ. ಏನು ಮಾಡ್ತೀರಿ, ಸಿಕ್ಕ ಪಾಪ ಚಾಗತನ್ಯ ಈಕಿಗೆ ಯಾ ಸಿಕ್ಕ.
ನಿನ್ನ ಕೈಯಾಗ ಸಿಕ್ ನಾ ಪಾಪಚ್ಚಿ ಆಗ್ತೇನೆ.
ಮೊದ್ಲ ನಮ್ಮ ಅವ್ವ ಹೊರಗೆ ಬಿಡ್ತೀರಿ, ಮೊದ್ಲ ನಮ್ಮ ಅವ್ವ ಹೊರಗೆ ಬಿಡ್ತಿರ್ಕಿಲ್ಲ ಅಡ್ಡಾಡಕ ಆಟ ಆಡಕ.
ನಾನು ಪಾಪಚ್ಚಿ.
ಈಗ ನನ್ನ ಹೆಂಡತಿ ಬಿಡಾತೀನಿ ನೋಡ್ರಿ, ಏನು ಮಾಡ್ತೀರಿ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಿಂಗಾಗೈತೆ ರೀ. ಇರಲಿ, ಆದರೂ ಒಂದೊಂದು ಸತಿ ಕಳ್ಸಿರ್ತಾಳೆ ಅಡ್ಡಾಡಕ್ಕೆ ಟೈಮಿಂಗ್ ಕೊಟ್ಟದು 30 ನಿಮಿಷ 50 ನಿಮಿಷ ಅಷ್ಟು. ಅಷ್ಟ್ರೊಳಗೆ ಮತ್ತೆ ಹೊಳ್ಳಿ ರಿಟರ್ನ್ ಬಂದಿರ್ಬೇಕಾರೆ ನಾನು.
ನೋಡ್ರಿ, ಎಲ್ಲರೂ ಪಾಪ ಅಂತ ಹೇಳಿ ಇನ್ನೊಂದು ಜಾಮೂನ್ ಹಾಕಾತೇನಿ ಇವಂಗ. ಪಾಪ ಅಂತ ಹೇಳಿ ಮತ್ತದು.
ಪಾಪ ಪಾಪ ಅಂತೇಳಿ ಕೊಡತ್ತಾಳ್ರಿ ಎಲ್ಲಿ ಹೊಟ್ಟೆ ಕೆಡಿಸಿ.
ಪಾಪ ಅಂತ ಹೇಳಿ ಇನ್ನೊಂದು ಹಾಕ್ತೇನೆ, ಯಾಕಂದ್ರೆ ನಂಗೆ ಹೊಟ್ಟೆ ಕಡಿಬಾರ್ದು ಅದಕ್ಕಾಗಿ. ಮತ್ತು ಹೊಟ್ಟೆಗೆ ಇಟ್ಕೊಂಡ್ರೆ ನಾ ಏನು ಮಾಡಲಿ ತಿಂದಿದ್ದ? ಅದಕ್ಕಾಗಿ ಪಾಪ ಅಂತೇಳಿ ಇನ್ನೊಂಚೂರು ರಸ ಹಾಕ್ತೇನೆ, ತಿನ್ನಿ.
ಸರಿ, ಈ ಲಾಗ್ನು ಇಲ್ಲಿಗೆ ಮುಗಿಸ್ತಾನಂತ. ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾರು ಹೊಸ್ದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಗುಡ್ ನೈಟ್ ರೀ. ಯಾಕಂದ್ರೆ ನಮ್ದು ಈಗ ಗುಡ್ ಮಾರ್ನಿಂಗ್ ಆಗೈತಿ, ನಿಮಗೆಲ್ಲ ಗುಡ್ ನೈಟ್ ಹೇಳ್ತೀನಿ. ಬಾಯ್.